ಸೊ ನಿಮಗೂ ಇದೇ ಥರ ಹೇರ್ಸ್ ಬೇಕು ಅಂತಂದರೆ ಪೂರ್ತಿ ವಿಡಿಯೋ ನೋಡಿ. ಸೊ ನಾನು ಯಾವ ಶಾಂಪು ಯೂಸ್ ಮಾಡಿದ್ದೀನಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ, ಎಷ್ಟು ತಿಕ್ಕಾಗಿ ಕಾಣಿಸ್ತಿದೆ ಹೇರ್ಸು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ.
Welcome back to my channel. So ಇವತ್ತಿನ ವ್ಲಾಗ್ hair tips. So ನನಗೆ ತುಂಬ ತಿಕ್ಕಾಗಿದೆ ಹೇರ್ಸು. ಸೊ ಯಾವ ಥರ ನನಗೆ ಏನೆಲ್ಲ ಕೇರ್ ಮಾಡ್ತೀನಿ ಹೇರ್ ಕೇರ್ ಅಂತ ನಿಮಗೆ ಹೇಳ್ತೀನಿ. ಸೊ ನಾನು ಮೇಯ್ನಾಗಿ ಯಾವ ಶಾಂಪೂ ಯೂಸ್ ಮಾಡ್ತೀನಿ, ಅದು ಶಾಂಪೂನ ನಾನು ಯಾವ ಥರ ಯೂಸ್ ಮಾಡ್ತೀನಿ ಏನು ಅಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ನಿಮಗೆ ಆಯಿಲ್ ಯಾವುದು ಅಂತ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಆಯಿಲ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ನೋಡಿ, ನಾನು ಟೂ ಸೈಡ್ಸ್ ಇದು ಇಷ್ಟು ಕೂದಲು ಹಾಕೊಂಡಿದ್ದೀನಿ, ಬಟ್ ಇಷ್ಟು ಕೂದಲು ಎಷ್ಟು ತಿಕ್ಕಾಗಿದೆ ನನಗೆ. ಟೂ ಸೈಡ್ಸ್ ಡಿವೈಡ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಎಷ್ಟು ತಿಕ್ಕಾಗಿದೆ. ಸೊ ಇದಕ್ಕೆ simple. ಸೊ ನಾನು ಕೂಡ ಟಿಪ್ಸ್ ನೀವು ಕೇಳ್ಬಿಟ್ರೆ ಶಾಕ್ ಆಗ್ತೀರಾ, ಮತ್ತೆ ನಿಮಗೆ ಕಾಮಿಡಿನೂ ಅನ್ನಿಸ್ಬೋದು, ಆ ಥರ ಇದೆ ಟಿಪ್ಸ್. ತುಂಬಾ ಈಸಿ, ತುಂಬಾ ಖರ್ಚೇನೂ ಇಲ್ಲ ನಿಮಗೆ. ಎಷ್ಟು simple ಅಂತ ಅಂದ್ರೆ ಅಷ್ಟು simple ಇದೆ. ಸೊ ವಿಡಿಯೋನ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ವಿಡಿಯೋ ಲಾಸ್ಟ್ ಹೇಳಿದ್ದೀನಿ ಯಾವ ಶಾಂಪೂನ ಯೂಸ್ ಮಾಡ್ತೀನಿ, ಯಾವ ಥರ ಯೂಸ್ ಮಾಡ್ತೀನಿ ಅಂತ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಶಾಂಪೂ ಯೂಸ್ ಮಾಡ್ತೀನಿ ಯಾವ ಥರ ಅಂತ. ಖರ್ಚಿದ್ದಲ್ಲೇ ಇಷ್ಟು ಈಸಿಯಾಗಿ Hair fall control ಮಾಡ್ಕೋಬೋದಾ ಅಂತ ಗೊತ್ತಾಗುತ್ತೆ ನಿಮ್ಗೇನೆ. ನಾನು ಮುಂಚೆ ಎಲ್ಲ ಟ್ರೆಸ್ಮಿ ಶಾಂಪೂನ ಯೂಸ್ ಮಾಡ್ತಿದ್ದೆ. ಅದು ಸ್ಮೂತನಿಂಗ್ ಬರುತ್ತಲ್ಲ ಅದರಲ್ಲಿ, ಆ ಶಾಂಪೂನೇ ನಾನು ಯೂಸ್ ಮಾಡ್ತಿದ್ದೆ ಮೊದಲಿಂದ. ಸೊ ನಂಗೆ ಅದನ್ನು ತುಂಬ ಚೆನ್ನಾಗಿತ್ತು. ಏನಾಯ್ತು ಅಂದ್ರೆ ಮತ್ತೆ ಖಾಲಿ ಆದಾಗ ನನಗೆ 1 ವೀಕ್ ಗ್ಯಾಪ್ ಆಯ್ತು. ಸೊ ನಾನು ಶಾಂಪೂ ತೊಗೊಳಕ್ಕೆ ನನಗೂ ಫ್ರೀ ಆಗಲಿಲ್ಲ ಹೋಗಿ ತೊಗೊಳಕ್ಕೆ. ಸೊ ಹಂಗಾಗಿ ಮನೇಲಿ ಯಾವ ಶಾಂಪೂ ಇತ್ತು ಅದನ್ನೇ ಯೂಸ್ ಮಾಡಿದ್ದೆ. ಸೊ ಹಂಗಾಗಿ ನಾನೀಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋದು ಇದು 1 ರುಪಿ ಶಾಂಪೂ. ಸೊ ಅದನ್ನ ಫೋಟೋ ಹಾಕ್ತೀನಿ. ಸೊ ನಾನು ಇದೇ ಶಾಂಪೂನ ಈಗ ಯೂಸ್ ಮಾಡ್ತಿರೋದು. ಸೊ ನಾನು ಯಾವ ಥರ ಶಾಂಪೂನ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ನಾನು ಒಂದು ಜಗ್ಗಲ್ಲಿ ಸ್ವಲ್ಪ ನೀರು ಹಾಕೊಂಡು ಈ ಶಾಂಪೂನ ಪೂರ್ತಿ ಹಾಕ್ತೀನಿ. ನಿಮಗೆ ಗೊತ್ತಾಗುತ್ತೆ ಅಲ್ವಾ, ಒಂದ್ ಬೇಕಾ ಎರಡ್ ಬೇಕಾ ಶಾಂಪೂ ಅಂತ. ಸೊ ನೋಡ್ಕೊಂಡು ನೀವು ಆ ಒಂದು ಶಾಂಪಿಗೆ ಅಥವಾ ಎರಡು ಶಾಂಪೂ ಆದ್ರೆ ಸ್ವಲ್ಪ ನೀರ್ನ ಮಿಕ್ಸ್ ಮಾಡಿ ನೀವು ಅದನ್ನ ಶಾಂಪೂ ಜೊತೆ ನೀರ್ನ ನೀಟಾಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ. ಶಾಂಪೂನ ಯೂಸ್ ಮಾಡಿ.
ಏನಾಗುತ್ತೆ, ಕೆಮಿಕಲ್ ಜಾಸ್ತಿ ಇರೋದ್ರಿಂದ ಶಾಂಪುಗಳಲ್ಲಿ, ಸೊ ನೀವು ಡೈರೆಕ್ಟ್ ಅಪ್ಲೈ ಮಾಡಿದಾಗ ಕೂದಲು ಜಾಸ್ತಿ ಉದುರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ನೀವು ಶಾಂಪೂನ ಯೂಸ್ ಮಾಡಿದ್ರೆ Hair fall control ಆಗುತ್ತೆ. ಸೊ ತುಂಬಾ ಉದುರುತ್ತಿರುವಂಥವ್ರು ಸೊ ಈ ತರ ಫಾಲೋ ಮಾಡಿ. ನೀವು ಯಾವುದೇ ಶಾಂಪು ಆಗಿರ್ಬೋದು, ನೀವು ಯಾವ ಶಾಂಪು ಯೂಸ್ ಮಾಡಿದ್ರು ಕೂಡ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡು ನೀವು ಶಾಂಪೂನ ಯೂಸ್ ಮಾಡಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟ್ ನೋಡಿ ಎಷ್ಟು ಹೇರ್ ಫಾಲ್ ಕಮ್ಮಿ ಆಗುತ್ತೆ.
ನಾನು ಇದೇ ಶಾಂಪೂನ ಯೂಸ್ ಮಾಡ್ತಿರೋದು, ಜಸ್ಟ್ 1 ರುಪಿ ಶಾಂಪೂ ಅಷ್ಟೇ. ಸೊ ಇದಕ್ಕೆ Hair fall control ಆಗಿದೆ. ಸೊ ನಾನು ಯೂಸ್ ಮಾಡೋದು ಹೇಳ್ದೆ ಅಲ್ವಾ, ಸೊ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಶಾಂಪೂನ ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ. ಸೊ ನೋಡಿ ಎಷ್ಟಿದೆ, ಜಸ್ಟ್ 1 ರುಪಿ. ಸೊ ನಾನು ಬರೀ YouTube ವಿಡಿಯೋಗೋಸ್ಕರ ಅಂತ ತೊಗೊಂಡಿಲ್ಲ, ಇದು ನಾನು ಯೂಸ್ ಮಾಡ್ತಿರೋದೇನೆ. ನಾನು ಯೂಸ್ ಮಾಡೋದ್ರಲ್ಲೇ ತೊಗೊಂಡು ಬಂದಿದ್ದೀನಿ ಒಂದು ಶಾಂಪೂನ. ಸೊ ನಿಮಗೆ ತೋರಿಸೋಣ ಅಂತ ಅಷ್ಟೇ. ಸೊ ನೀವು ಕೂಡ ಯೂಸ್ ಮಾಡಿ, ಗೊತ್ತಾಗುತ್ತೆ ನಿಮಗೆ ರಿಸಲ್ಟ್ ಏನು ಅಂತ.